ಆಶ್ರಯ ಮನೆಗಳ ವಿಚಾರದಲ್ಲೇ ಹೋರಾಟ ಮಾಡಿದ್ದೇವೆ. ಇನ್ನು ನೂರಾರು ಫಲಾನುಭವಿಗಳಿಗೆ ಮನೆಗಳನ್ನು ಕೊಡಬೇಕಾಗಿದೆ. ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಹದಿನೈದು ಕೋಟಿ ರೂಪಾಯಿನ ತಕ್ಷಣ ಬಿಡುಗಡೆ ಮಾಡಿಸ್ಕೊಡಿ ಅಂತ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಕೇಳಿಕೊಂಡಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದವರು ಬಡವರನ್ನ ಗಮನದಲ್ಲಿಟ್ಟುಕೊಂಡು ಸಚಿವರು ಹಣ ಬಿಡುಗಡೆ ಮಾಡಬೇಕು ಅಂತ ಕೋರಿದ್ದಾರೆ.
ನಾನು ಈಗಾಗಲೇ shivamogga ದ ಆಶ್ರಯ ಮನೆಗಳ ಬಗ್ಗೆ ಸ್ಪಷ್ಟ ಮಾಡಿದ್ದೀನಿ. ಈಗಾಗಲೇ ಅನೇಕ ಸಾರಿ ಹೋರಾಟ ಕೂಡ ನಾವು ಮಾಡಿದ್ದೇವೆ. ಈಗಾಗಲೇ ಆ ಆಶ್ರಯ ಹಣ ಕಟ್ಟಿರಂಥ ಬಡವರಿಗೆ ಮನೆಗಳು ಕಟ್ಕೊಡ್ಬೇಕು ಅಂತ ಹೋರಾಟ ಮಾಡಿ ಇದರಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಮನೆಗಳನ್ನ ನಾವು ಕೊಡಿಸಿದ್ದೀವಿ. ಅದರಲ್ಲಿ ಅನೇಕರು ಬಂದು ವಾಸನೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ನವೆಂಬರ್ ಎಂಟನೇ ಉಳಿದಂಥ ಆರುನೂರ ಮೂವತ್ತೆಂಟು ಮನೆಗಳು ಕಟ್ತೀವಿ ಕೊಡ್ತೀವಿ ಅನ್ನೋಂಥ ಮಾತನ್ನು ರಾಜ್ಯ ಸರ್ಕಾರದವರು ಹೇಳಿದರು. ಆದರೆ ಇನ್ನೂ ಕಟ್ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂತಂದರೆ ಮೂಲಭೂತ ಸೌಕರ್ಯಗಳು ಇಲ್ಲ. ಸುಮಾರು ಮನೆಗಳಿಗೆ ಪವರೇ ಕೊಟ್ಟಿಲ್ಲ, ವಿದ್ಯುತ್ ಇಲ್ಲ ಅನ್ನೋಂಥ ಹೆಂಗೆ ಆ ಮನೆಗಳಿಗೆ ಹೋಗೋಕ್ಕೆ ಸಾಧ್ಯ? ಅದಕ್ಕೋಸ್ಕರ ನಾನು ಹೇಳ್ತೀನಿ, ಇದು ಭಾರತೀಯ ಜನತಾ ಪಾರ್ಟಿ, ಕಾಂಗ್ರೆಸ್ಸು ಅಥವಾ ಶಾಸಕರು ಅಥವಾ ಉಸ್ತುವಾರಿ ಸಚಿವರದ್ದು ಪ್ರಶ್ನೆ ಇದಲ್ಲ, ಬಡವ್ರ ಪ್ರಶ್ನೆ ಇದೆ. ಆ ಎಲ್ಲ ಬಡವರಿಗೂ ಕೂಡ ಮಾನ್ಯ ಉಸ್ತುವಾರಿ ಸಚಿವರು ನಾನು ಪ್ರಾರ್ಥನೆ ಮಾಡ್ತೀನಿ, ಹದಿನೈದು ಕೋಟಿ ರೂಪಾಯಿ ಏನು ಆ ವಿದ್ಯುತ್ತಿಗೆ ಬೇಕಾಗಿದೆ ಅದು ತಕ್ಷಣ ಬಿಡುಗಡೆ ಮಾಡಿಸಿ ಸಂಬಂಧಪಟ್ಟ ಮಂತ್ರಿಗಳನ್ನೇ ಕರ್ಕೊಂಬಂದು ನೀವು ಲಾಟ್ರಿ ಮುಖಾಂತರ ಆ ಬಡವರಿಗೆ ಆರುನೂರ ಮೂವತ್ತೆಂಟು ಮನೆಗಳನ್ನು ತುರ್ತಾಗಿ ಹಂಚಬೇಕು ಅನ್ನೋಂಥ ಒತ್ತಾಯ ನಾನು ಮಾಡ್ತೇನೆ. ನಾನು ಈಗಾಗಲೇ shivamogga ದ ಆಶ್ರಯ ಮನೆಗಳ ಬಗ್ಗೆ ಸ್ಪಷ್ಟ ಮಾಡಿದ್ದೀನಿ. ಈಗಾಗಲೇ ಅನೇಕ ಸಾರಿ ಹೋರಾಟನೂ ಕೂಡ ನಾವು ಮಾಡಿದ್ದೇವೆ. ಈಗಾಗಲೇ ಆ ಆಶ್ರಯ ಹಣ ಕಟ್ಟ.